ranyaraou ಅವರ ಚಿನ್ನದ ಪ್ರಕರಣ ದಿನಕ್ಕೊಂದು ಕತೆಗಳು ಹೊರಗಡೆ ಬರ್ತಾ ಇದೆ. ಈ ನಡುವೆ ಚಿನ್ನವನ್ನು ಯಾವ ರೀತಿ ತಂದಿರ್ಬೋದು ಅಂತ ಊಹಾಪೋಹಗಳು ಹರಿದಾಡ್ತಾ ಇದೆ. ಈಗಾಗಲೇ ಪೊಲೀಸರು ಎಂಕ್ವೈರಿ ಕೂಡ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಕೂಡ ಅವರು ಬಾಯಿ ಬಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ತರುಣ್ ಅನ್ನ ಅನ್ನೋ ಒಬ್ಬ ವ್ಯಕ್ತಿ ಸಿಕ್ಕಿದ್ದಾನೆ, ಅವನೇ ಈ ಚಿನ್ನದ ಎಲ್ಲ ಇದಕ್ಕೆ ಕಿಂಗ್ ಪಿನ್ ಅಂತ. ಚಿನ್ನವನ್ನು ಯಾವ ಯಾವ ರೀತಿ ತರ್ತಿದ್ರು ಅದ್ರ ಬಗ್ಗೆ ಕೂಡ ranyaraou ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಹದಿನಾಲ್ಕು ಕೆ ಜಿ ಚಿನ್ನವನ್ನು ಜಾಕೆಟ್ ಮೂಲಕ ತಂದಿದ್ದಾರೆ ಅಂತಲೂ ಒಂದು ಸುದ್ದಿ ಇದೆ. ಆನಂತರ ಯಾವ ರೀತಿ ಎಲ್ಲ ತಂದಿರ್ಬೋದು ಅಂತಲೂ ಯೋಚನೆ ಮಾಡೋದಾದರೆ ಚಪ್ಪಲಿ ಮೂಲಕ ಕೂಡ ತಂದಿರ್ಬೋದು ಅಂತ ಹೇಳಲಾಗ್ತಾ ಇದೆ. ಇದಕ್ಕಿಂತ ಹಿಂದೆ ಇದಕ್ಕಿಂತ ಹಿಂದೆ ಹಲವು ಬಾರಿ ranyaraou ಅವರು ದುಬೈಗೆ ಹೋಗಿ ಬಂದಿದ್ದಾರೆ, ಚಿನ್ನ ಕೂಡ ತಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ವಿಡಿಯೋ ಹರಿದಾಡ್ತಾ ಇದೆ, ಚಪ್ಪಲಿ ಮೂಲಕ ಚಿನ್ನ ಯಾವ ರೀತಿ ತರ್ತಾರೆ ಅಂತ. ಇದು ranyaraou ತಂದದ್ದು ಅಂತ ಗೊತ್ತಿಲ್ಲ, ಬಟ್ ಈ ಥರ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಈ ಥರ ಕೂಡ ತಂದಿರ್ಬೋದು ಅಂತ ಕೂಡ ಒಂದು ಯೋಚನೆ ಬರುವಂಥ ಈ ಒಂದು ವಿಡಿಯೋ ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇದೆ. ಆ ವಿಡಿಯೋ ಏನು ಅಂತ ನೀವು ಕೂಡ ಒಮ್ಮೆ ನೋಡ್ಕೊಂಡು ಬನ್ನಿ. ಈ ರೀತಿ ಕೂಡ ಚಿನ್ನ ತರ್ತಾರ ಅಂತ ಯೋಚಿಸುವಂತಾಗುತ್ತೆ, ನೋಡ್ಕೊಂಡು ಬನ್ನಿ.
होता है उसको खोलते हैं। नीचे सर होल में कुछ छुपा चाकू है, ठीक है। क्या गोल्ड है, गोल्ड नहीं, fine gold, fine gold nine nine nine. ये गोल्ड के बिस्किट ये देखिए पूरा गोल्ड निकल गया इसका। ये गोल्ड की बिक्री कर रहे हैं। फाइन गोल्ड बिस्किट है दो। ये
निकल के रखा है
वो लड़की लड़का वो लड़का भी
दोनों साथ में ही
ये तो कैसा कुछ हुआ है या नहीं हुआ है?
अब देखो देखो या तो कुछ।